ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ತರಹದ ಮಾರುಕಟ್ಟೆಯ ಬೆಲೆಗಳನ್ನು ಈ ಒಂದು ಚಾನಲ್ನಲ್ಲಿ ದಿನಾಲು ಅಪ್ಡೇಟ್ ಕೊಡ್ತಿರ್ತೀವಿ. ಅದಕ್ಕೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇನ್ನು ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಮೊದಲನೇದಾಗಿ ಸಾಂಗ್ಲಿಯಲ್ಲಿ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡೋದಾದರೆ ಹತ್ತು ಕೆ ಜಿ ಬ್ಯಾಗಿಗೆ ಐವತ್ತರಿಂದ ಹಿಡಿದು ಒಂದು ನೂರ ಎಂಬತ್ತು ರೂಪಾಯಿವರೆಗೆ ಇರುವಂಥದ್ದು ಸ್ನೇಹಿತರೆ. ಇನ್ನು ಬೆಳಗಾವಿಯಲ್ಲಿ ಹತ್ತು ಕೆ ಜಿ ಬ್ಯಾಗಿಗೆ ಒಂದು ನೂರ ಇಪ್ಪತ್ತು ರೂಪಾಯಿದಿಂದ ಹಿಡಿದು ಎರಡು ನೂರ ಇಪ್ಪತ್ತು ರೂಪಾಯಿವರೆಗೆ ಆ, ಇರುವಂಥದ್ದು ಸ್ನೇಹಿತರೆ. ಇನ್ನು ಬಾಗಲಕೋಟದಲ್ಲಿ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡೋದಾದರೆ ಹತ್ತು ಕೆ ಜಿ ಬ್ಯಾಗ್ಗೆ ಒಂದು ನೂರು ರೂಪಾಯಿದಿಂದ ಹಿಡಿದು ಎರಡು ನೂರು ರೂಪಾಯಿವರೆಗೆ ಇರುವಂಥದ್ದು ಸ್ನೇಹಿತರೆ. ಬಾಗಲಕೋಟದಲ್ಲಿ ಹತ್ತು ಕೆ ಜಿ ಬ್ಯಾಗ್ಗೆ ಒಂದು ನೂರದಿಂದ ಹಿಡಿದು ಎರಡು ನೂರು ರೂಪಾಯಿವರೆಗೆ ಇರುವಂಥದ್ದು. ಹಾಗೆ ಬಿಜಾಪುರದಲ್ಲಿ ಹತ್ತು ಕೆ ಜಿ ಬ್ಯಾಗಿಗೆ ಒಂದು ನೂರು ರೂಪಾಯಿದಿಂದ ಹಿಡಿದು ಒಂದು ನೂರ ಎಂಬತ್ತು ರೂಪಾಯಿವರೆಗೆ ಇರುವಂಥದ್ದು ಸ್ನೇಹಿತರೆ. ಹಾಗೆ ಕೊಲ್ಲಾಪುರದಲ್ಲಿ ನೋಡೋದಾದರೆ ಹತ್ತು ಕೆ ಜಿ ಬ್ಯಾಗಿಗೆ ಐವತ್ತರಿಂದ ಒಂದು ನೂರ ತೊಂಬತ್ತು ರೂಪಾಯಿವರೆಗೆ ಇರುವಂಥದ್ದು ಸ್ನೇಹಿತರೆ. ಹಾಗೆ ಬಾದಾಮಿಯಲ್ಲಿ ನೋಡೋದಾದರೆ ಹತ್ತು ಕೆ ಜಿ ಬ್ಯಾಗಿಗೆ ಒಂದು ನೂರ ಇಪ್ಪತ್ತು ರೂಪಾಯಿದಿಂದ ಹಿಡಿದು ಎರಡು ನೂರ ಇಪ್ಪತ್ತು ರೂಪಾಯಿವರೆಗೆ ಇರುವಂಥದ್ದು ಸ್ನೇಹಿತರೆ. ಹಾಗೆ ಇನ್ನೂ ಹೆಚ್ಚಿನ ಈರುಳ್ಳಿಯ ಹಾಗೂ ಇನ್ನಿತರ ಕಾಯಿಪಲ್ಯಗಳ ಮಾರುಕಟ್ಟೆಯ ಬೆಲೆಯನ್ನು ಈ ಒಂದು ಚಾನಲ್ನಲ್ಲಿ ತಿಳಿಸ್ತಾ ಇರ್ತೀವಿ. ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.